ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಇವತ್ತಿನ ಮಹಾಮಠದ ವಿಷಯ ಮಂಥನ. ಮಂಥನ ಇವತ್ತಿನ ವಿಷಯ. ಮಠದೊಳಗೆ ಭಾಗಿಯಾಗುವಂಥ ಮಠದ ಬಹಳ ಪವಿತ್ರ. ಸಮಸ್ತ ಭಕ್ತಾವಳಿ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಮಂಥನ ಅರ್ಥಾತ್ ಅದ್ಭುತ ಅನಂತ ಸದಾಭರಿತ ಶಾಶ್ವತ ಈ ಜೀವಾತ್ಮ ಯಾವಾಗ ನಮಗೆ ಈ ಮಾನವ ಜನ್ಮ ಜಡ ಚೈತನ್ಯ ಸ್ವರೂಪದೊಳಗೆ ನಾವು ಜೀವಾತ್ಮ ವಾಸ ಮಾಡಿ ಜೀವನದೊಳಗೆ ಪರಮಾತ್ಮ ಕಳಿಸ್ಯಾನೋ, ಭಾಳ ವಿಚಿತ್ರ ಘಟನಾ ಇದು, ಭಾಳ ವಿಚಿತ್ರ ಒಂದು ಮಾತಿದು. ಹೆಂಗೆ ಸಿಸ್ಟಮ್ ಅದ ಅಂತ ಕೇಳಿದ್ರೆ, ಇದು ಒಂದು ಮನೆ ತಪ್ಪಲೆ. ಈ ಮನ್ಯಾಗ ಕರೆಂಟ್ ವೈರ್ ಕರೆಕ್ಟ್ ಇತ್ತಂದ್ರೆ, ವೈರ್ ಚಂದ ಇತ್ತಂದ್ರೆ ಎಲ್ಲ ವೈರ್ ಬಟನ್ ಕೆಲಸ ಮಾಡ್ತಾವ. ಅದು ಕರೆಂಟ್ ವೈರ್ ಕರೆಕ್ಟ್ ಇಲ್ಲ ಅಂದ್ರೆ ಮನ್ಯಾಗ ಒಂದು ಲೈಟ್ ಬೀಳಲ್ಲ. ಹಾಕಿ ಒಂದು 2 ದಿವಸ ಲೈಟ್ ಬೀಳ್ತಾವ, 3-4 ದಿವ್ಸ ಮತ್ತೆ ಎಲ್ಲಿ ಕಟ್ಟಾಯ್ತು ಲೈಟ್ ಬೀಳಲ್ಲ. ಆ ಲೈಟಿಂದ ಲೈಟ್ ಇದ್ದಾಗ ಯಾರಿಗೆ ಸಿಕ್ಕಿಲ್ಲ, ಯಾರಿಗೆ ಸಿಗೋದೂ ಇಲ್ಲ, ಯಾರಿಗೆ ಕಾಣಿಸಿಲ್ಲ, ಕಾರಣವೂ ಇಲ್ಲ. ಅದ್ರ ಮಹತ್ವ ಇಲ್ಲ ಇಲ್ಲ ಯಾರಿಗೆ ಗೊತ್ತಾಗಿಲ್ಲ. ಲೈಟ್ ಹಾಕ್ಲತ್ತ ಲೈಟ್ ಬಿತ್ತಲ್ಲ ನಾವು ಮನೆ ಹಾಕಕ್ಕೆ ಅದ್ರ ಏನಾದ್ರೂ ನಮ್ಗೆ ಅದರ ಮಹತ್ವನೇ ಗೊತ್ತಾಗಿಲ್ಲ. ಹೆಂಗದ ಏನೇನೋ ಕೆಲಸ ಆಗುತ್ತೆ, ಒಂದಿಲ್ಲ. ಇದು ಅಂತ ಎಲ್ಲಿ ತನಕ ಹೋಯ್ತದ, ಎಲ್ಲಿ ಎಲ್ಲಿ ಏನು ಮಾಡ್ತದ ಗೊತ್ತಿಲ್ಲ. ಬಳಿಕಂದ್ರೆ ಅದ್ರ ದಶ ಇದು ಯಾರಿಗೆ ಸಿಕ್ಕಿಲ್ಲ. ಉಡೋದು ನಾವೀಗ ಹೋಟ್ಲ ಚಾಯ್ ಕುಡ್ಲಿಕ್ಕೆ ಹೋದ ಅಂದ್ರೆ ಚಾಯ್ ನಾವೇ ಕುಡಿತೀವಿ, ನೀವು ಕುಡಿತೀರಿ. ಚಾಯ್ ಏಟ್ ರಿಯಾಕ್ಷನ್ ಕೊಡ್ಲತ್ತದ, ಏಟ್ ರಿಯಾಕ್ಷನ್ ಕೊಡ್ಲತ್ತದ ಗೊತ್ತಿಲ್ಲ. ಹಂಗೆ ಈ ಕರೆಂಟ್ದು ಒಂದು ಭಾಳ ದೊಡ್ಡ ಸಮಸ್ಯೆ ಅದ. ಮೊನ್ನೆ ನಾವು ವಿಚಾರ ಮಾಡ್ದೆ, ನಾವು ವಿಚಾರ ಮಾಡೋದು ಫರಕ್ ಬೀಳಲ್ಲ ಬಿಡ್ರಿ, ಬಟ್ ಭಾಳ ವಿಚಿತ್ರ ಅದ.
ಮಂಥನ ಅರ್ಥಾತ್ ಮಂಥನ ಜೀವನದೊಳಗೆ ಜರೂರಿ ಅದ, ಹರ್ ಚೀಜ್. ಮಂಥನ ಇಲ್ಲಂದ್ರೆ ಜೀವನದಾಗ ಏನಾಗೋದಿಲ್ಲ. ಮಂಥನ ಆದ್ರೆ ಮಾತ್ರ ಎಲ್ಲ ಅನುಕೂಲ ಅದ. ಮಂಥನ ಇಲ್ಲ ಸಿದ್ಧ ಇಲ್ಲ, ಸಿದ್ಧಿಲ್ಲ ಅಂದ್ರೆ ಸುದ್ದಿ ಇಲ್ಲ, ಸುದ್ದಿಲ್ಲ ಅಂದ್ರೆ ಯಾತಕ್ಕೆ ಬರೋದಿಲ್ಲ. ಮಂಥನ ಇತ್ತಂದ್ರೆ ಸುದ್ದಿ ಬಿ ಅದ, ಸಿದ್ಧಿ ಬಿ ಅದ, ಅಪರೂಪ ಅದ, ರುಚಿ ಅದ, ಅನಂತದ. ಮಂಥನ ಇಲ್ಲ ಅಂದ್ರೆ ಜೀವನದೊಳಗೆ ಮತಪ್ಪಿಲ್ಲ. ಮಂಥನ ಬಗೆದಾಗ ಎಲ್ಲಕ್ಕಿಂತ ಹೆಚ್ಚು ಪ್ರಿಯ ಯಾರಿಗದ ಅಂತ ಕೇಳಿದ್ರೆ ಕೃಷ್ಣ ಪರಮಾತ್ಮ ಬರ್ತದೆ. ಈ ಲೋಕದಾಗ ಯಾರ ಹೆಚ್ಚು ತಿನ್ನೋ ಅಂತ ಕೇಳಿದ್ರೆ ಬೆಣ್ಣೆ ಆಗಲಿ ಮೊಸರಾಗಲಿ ಅಂದ್ರೆ ಕೃಷ್ಣ ಪರಮಾತ್ಮ. ಅದ್ರ ಉದ್ದೇಶ ಏನಂತ ಕೇಳಿದ್ರೆ ನಾವೆಲ್ಲ ಮಂಥನ ಅಂತಂದ್ರೆ ಗಡಿಗೆಗೆ ಮೊಸರು ಹಾಕಿ, ನೀರು ಹಾಕಿ, ಯಶೋದ ಯಾವಾಗ ಮಂಥನ ಮಾಡ್ತಿರೋ ತುಪ್ಪ ಆಯ್ತಿತ್ತು. ಸ್ವಲ್ಪ ಅದು ನಾವು ಗಡಿಗೆ ಮ್ಯಾಕ್ ಮಾಡಿ ನೋಡೋದು, ಉಲ್ಟಾ ಮಾಡಿ ನೋಡೋದು. ಉಲ್ಟಾ ಮಾಡಿದಾಗ ಸೇಮ್ ನಮ್ಮ ಜೀವನಕ್ಕೆ, ನಮ್ಮ ಜೀವನದ ಗುಡಿನೇ ಅದು. ಮ್ಯಾಕ್ ಮಾಡ್ರೆ ಕೆಳಗಿಂದ ಅದು ಮಂಥನ ಮಾಡಿ ಬಡಗಿ ಮೇಲ್ನೋಡಿ ಪರ್ವತದ, ಆ ಗಡಿಗೆ ಮ್ಯಾಕ್ ಮಾಡಿ ನಮ್ಮ ತಲೆ ಅದ. ಎಷ್ಟು ನಾವು ಮಂಥನ ಮಾಡ್ತೇವೆ, ಎಷ್ಟು ಮಂಥನ ಮಾಡ್ತೇವೆ, ಆಟ್ ತುಪ್ಪ ಆಯ್ತಾ ಇರ್ತದೆ. ಹಾಲು ಕಾಸಿ ಹಾಲಿಗೆ ಮೊಸರು ಹಾಕ್ರೆ ಅದು ಹುಳಿ ಸಹಿ, ಹುಳಿ ಹಾಕ್ರೆ ಮೊಸರು ಆಯ್ತದೆ. ಮೊಸರು ಒಯ್ದು ಯಾವಾಗ ಮಂಥನ ಮಾಡ್ತೀವಿ ಅದಕ್ಕೆ ಬೆಣ್ಣೆ ಆಯ್ತದೆ. ಬೆಣ್ಣೆ ಒಯ್ದು ಯಾವಾಗ ಕಾಸ್ತೇವೆ ತುಪ್ಪ ಆಯ್ತದೆ. ತುಪ್ಪ ಹೋಗಿ ತುಪ್ಪಕ್ಕೆ ಅದಕ್ಕೆ ಸತ್ ಚಿತ್ ಆನಂದ ತಪ್ಪಲೆ ಅದು ಜೀವನ. ಅದಕ್ಕೆ ಭಯನೇ ಇಲ್ಲ, ಅದಕ್ಕೇನು ದಪ್ಪನೇ ಇಲ್ಲ. ಎಲ್ಲಿ ಅಪರೂಪ ಆಯಿತು, ಎಲ್ಲಿ ಸದಾನಂದ ಸ್ವರೂಪದ ಹೋಯಿತು, ಎಲ್ಲಿ ಚಿದಾನಂದ ಸ್ವರೂಪದ ಹೋಯಿತು, ಎಲ್ಲಿ ಸೋಹಂದ ಹೋಯ್ತು ಅಂದ್ರೆ ಜೀವನದಾಗ ಅದಕ್ಕೆ ದಪ್ಪ ಇಲ್ಲ, ಅದಕ್ಕೆ ಏನಿಲ್ಲ. ಎಲ್ಲಿ ತನಕ ಆ ಇಷ್ಟಕ್ಕೆ ಹೋಗಿಲ್ಲ ಜೀವನಕ್ಕೆ ಹಾಲು ಕೆಡ್ತವೆ, ಮೊಸರು ಹಾಳಾಯ್ತದೆ, ಮೊಸರು ಒಡೆದೋಯ್ತದೆ, ಬೆಣ್ಣೆ ಹಾಳಾಯ್ತದೆ. ಕೇಳಿದ್ರೆ ಭಾಳ ಜನ ನಾವೆಲ್ಲ ಹಾಲಿದ್ದಪ್ಲೆ, ಹಾಂ, ನಮ್ಮ ಪುಣ್ಯ ಇತ್ತಂದ್ರೆ ಹಾಲಿಗೆ ಒಯ್ದು ನಾವು ರಾತ್ರಿ ಮೊಸರು ಐತೇವೆ. ಪುಣ್ಯ ಇತ್ತಂದ್ರೆ ಆ ಪುಣ್ಯ ಸ್ವಲ್ಪ ನಮ್ದು ಎಲ್ಲಿ ಕ್ಷೀಣ ಐತಂದ್ರೆ ಮುಗೀತು, ಅದು ಮೊಸರಿನ ಆಗಲ್ಲ, ನೀರು ಐತದ. ನೀರು ಭೀ ಅಗರ್ ನಾವು ನೀರು ಆಗಲ್ಲ ಅಂದ್ರೆ ಮೊಸರು ಭೀ ಆಯಿತು. ನಾವು ಯಾವಾಗ ಗಡಿಗೆ ಹಾಕಿ ಮಂಥನ ಮಾಡೋ ಟೈಮ್ನಾಗ ಗಡ್ಬಡ್ದಾಗ ಗಡಿಗೆ ಒಡೆದ್ರೆ ಒಡೆದು ಹೋಗ್ಬೋದು, ಏನು ದೊಡ್ಡ ಮಾತಿಲ್ಲ.
ಈ ಗಡಿಗೆ ಹೊಡಿತದ ಮಾತು ಮುಗೀತು, ಹೋದ್ ಹೊಳದಕ್ಕೆ ಮತ್ತೇನಿಲ್ಲ. ಮಂಥನ ಮಾಡೋ ಟೈಮ್ನಾಗ, ಈ ಮೊಸರಿಗೆ ಮಂಥನ ಮಾಡೋ ಟೈಮ್ನಾಗ ಬೆಣ್ಣೆ ಐತದ. ಬೆಣ್ಣೆ ಆಯಿತು ಅಂದ್ರೆ ಭಿ ಮುಂದೆ ಒಯ್ದು ಅದಕ್ಕೆ ಒಂದು ಮುಂದೆ ಬೊಗಣೆ ಹಾಕಿ ಕಾಸಂತ ಸಮಯನೂ ಭಾಳ ಚಂದ ಇರ್ಬೇಕು. ಹೆಂಗೆ ಹೆಂಗೆ ನಮ್ಮ ಜೀವನದೊಳಗೆ ಒಂದು ಉನ್ನತಿ ಬರ್ತದೋ ಹಂಗೆ ನಮ್ಮ ಜೀವನದಾಗ ಭಯ ಭಾಳ ಬರ್ತದೆ, ಹಂಗೆ ಅಂಜಿಕೆ ಭಾಳ ಬರ್ತದೆ. ಪಿರೆ ಭಿ ಭಾಳ ಇರ್ತದ. ಬಟ್ ಅದಕ್ಕೆ ಆ ಸಂಘರ್ಷ ಮಾಡಿ ಅಲ್ಲಿ ಒಯ್ಯರ್ನು ಹಂಗದ, ಸಮಯನೂ ಹಂಗಿರಲ್ಲ, ಮಾಡ್ಲಾಕ ಇರೋ ಅನುಕೂಲನೂ ಆಗಲ್ಲ. ಈ ಲೋಕದೊಳಗೆ ಯಾವ ಬಿರ್ಲಾ ಒಬ್ಬ ಪಾಸಾಗ್ಯಾನ ಹೊರತ ಇಲ್ಲಿ ಯಾರಿಗೆ ಪಾಸಾಗುಲ್ಲ ಸಾಧ್ಯ ಇಲ್ಲ. ಇಂದ್ರಿಯಗಳು ಯಾವಾಗ ಬೆಣ್ಣೆ ಹೋಗಿ ಕಾಸು ತುಪ್ಪ ಆಗ್ಬೇಕಾದ್ರೆ ಭಾಳ ಸಮರ್ಥ ಬೇಕು. ಅವ ಭಾಳ ಬಿರ್ಲ, ಭಾಳ ಪುಣ್ಯ. ಅರ್ಥಾತ್ ಜೀವನದೊಳಗೆ ಭಾಳ ತಾ ಮಾಡಿದ ಪುಣ್ಯ, ಹಿಂದಿನ ಪುಣ್ಯ ಅಂತ ನಿರಾಶೆ. ಯಾಕಂತ ಕೇಳಿದ್ರೆ ಪಾಂಚ ಪಾಂಡವರೊಳಗೆ, ಮಹಾಭಾರತದೊಳಗೆ ಯಾರ್ಯಾರ ಸ್ವರ್ಗಕ್ಕೆ ಹೋಗ್ಯಾವ ಅಂತ ಕೇಳಿದ್ರೆ, ಈ ಕಡೆ ದುರ್ಯೋಧನ ಭೀ ಹೋಗಿದ, ಮಾಮ ಶಕುನಿ ಹೋಗಿದ, ಈ ಕಡೆ ಧರ್ಮರಾಜ ಭೀ ಹೋಗಿದ. ಅಂದ್ರೆ ಧರ್ಮರಾಜ, ದುರ್ಯೋಧನ ಆಟ ಲೆಕ್ಕ ಇದ್ದಿಲ್ಲ, ಬೇಡಿನ ಫಲ ಇತ್ತು, ನಿಮಿತ್ತ ಇತ್ತು. ಆದ್ರೆ ಅರ್ಜುನ, ಭೀಮ, ನಕುಲ, ಸಹದೇವ ಎಲ್ಲ ಇದ್ದು ಭಾಳಷ್ಟು. ನೋಡಕ್ಕೆ ಮಾರ್ಕೆಟ್ದಾಗ ಭಾಳ ಹೈ ಹೈ ಅನ್ಸ್ಕೊಂಡಿದ್ವು. ಯಾನ್ ಅರ್ಜುನ, ಯಾನ್ ಅರ್ಜುನ, ಯಾನ್ ಅರ್ಜುನ, ಯಾನ್ ಭೀಮ, ಯಾನ್ ಭೀಮ, ಯಾನ್ ಭೀಮ, ಯಾನ್ ಭೀಮ, ಇಂಥ ತಾಕತ್, ಇಂಥ ತಾಕತ್, ಇಂಥ ತಾಕತ್, ಭಾಳಷ್ಟು ಭಾಳ ಅಂದ್ ನೋಡಿದ್ವು. ಎತ್ತೋಯ್ತು ನರಕದಾಗ ಮುಂದಕ್ಕೆ ಹಾದಿ ಸಿಕ್ಕಿಲ್ಲ, ಅಲ್ಲೇ ಗೋತ ಹೊಡೆದು. ನಾಲ್ಕು ಮಂದಿಯಾಗ ಹೈ ವಾಯ್ ವಾಯ್ ಸಿಗ್ಬೋದು ಬಳಿಕಂದ್ರೆ ಗೋತ ಹೊಡಿದ್ ಬೇಕಾಗಿಲ್ಲ. ಆದರೆ ರಾಜ ಧರ್ಮರಾಜ ಅವನಿಗೆ ಹೈ ಬೇಕಿಲ್ಲ ಬಳಿಕಂದ್ರೆ ನಿರಾಶೆ ಇದ್ದ. ಸ್ವರ್ಗಕ್ಕೆ ಹೋದ, ಈ ಸ್ಥಾನ ಸಿಕ್ತು. ಅರ್ಥಾತ್ ಜೀವನದೊಳಗೆ ನಾವು ಮಂಥನದೊಳಗೆ, ನಾವು ಜೀವನದೊಳಗೆ ಪಾಸ್ ಆದೇವಂದ್ರೆ ಭಾಳ ಚಂದ ಅದ. ಮಂಥನಕ್ಕೆ ನಾವು ಹ್ಯಾಂಗೆ ಮಾಡ್ಬೇಕಂತ ಕೇಳಿದ್ರೆ ಭಾಳ ಹುಚ್ಚಾಗಿ, ಭಾಳ ಎಚ್ಚರಿಕೆ ಆಗಿ, ಭಾಳ ಭಾಳ ಜಾಗೃತಿಯಿಂದ, ಭಾಳ ಸೋಚಿಂದ, ಭಾಳ ಸಮಯದಿಂದ ಜೀವನದೊಳಗೆ ನಾವು ಕಾಲಿಕ್ಕೆ ನಾವು ಜೀವನದಾಗ ಯಾವಾಗ ಇದಕ್ಕೆ ಮಂಥನ ಮಾಡ್ತೇವೋ, ಇಷ್ಟ ಬರೋದೇ ಭಾಳ ದೊಡ್ಡ ಮಾತದ. ಇಷ್ಟ ಬಂದ ಬಳಿಕ ಇದು ಭಾಳ ಮಹತ್ವ ಅದ. ಥೋಡೆ ಮಂದಿ ಮಾಡ್ತಾವ ನೋಡ್ತಿರಲ್ಲ ಎಲ್ಲರ ಮನ್ಯಾಗ. ಇದು ಪ್ರವಚನ, ಇವತ್ತಿನ ಪ್ರವಚನ ಯಾರಿಗೆ ತಿಳಿಯಲ್ಲ. ಯಾಕಂದ್ರೆ ಅಧ್ಯಾತ್ಮದ ಸಂಸಾರ ಎಟ್ಟು ಸಟ್ಟದ ಇದು. ಆತಂಕ ಹೇಳುತ್ತೆ, ಉಚಾಯಿ ಉಚಾಯಿ ಮಾತು ಬಿಡೋದು, ಕೆಳಗೆ ಕೆಳಗೆ ಮಾತು, ಇದು ತೋಲ್ ಮಂದಿ ತಿಳಿಯಲ್ಲ. ಒಂದು ಮನ್ಯಾಗ ಎಮ್ಮೆ ಇತ್ತಂದ್ರೆ ಎಮ್ಮೆ ಹರ್ ಮಂದಿ ಕಟ್ತಾವ. ಎಮ್ಮೆ ಎಲ್ಲಿ ತನಕ ಹಾಲು ಕೊಡ್ತೋ ಅಲ್ಲಿ ತನಕ ಅದು ಬೆಚ್ಚ ನೀರು ಹಾಕಿ ಹಾಕಿ ತೊಳೆದು ತೊಳೆದು ರಕ್ಷಿಸ್ತವ, ಕರ್ಗ್ ಕರ್ಗ್ ಮಾಡ್ತಾವ. ಅದೇ ಎಮ್ಮೆ ಹಾಲು ಕೊಡೋದು ಬಂದೈತಂದ್ರೆ ಚಿಪ್ಪಟಿ ಹಾಕೊಳ್ಳೋದು, ಎಲ್ಲಿ ಕಟ್ಟು ಅಲ್ಲೇ ಕಟ್ಟಾಕ ಬರ್ತಾವ, ಬೇಕಂದ್ರೆ ಹಿಂತಿರ್ಗಿ ನೋಡಲ್ಲ. ಪುಣ್ಯಾತ್ಮಗಳು, ಇದು ನಮ್ದು ಹಂಗೆ ಅದ.
ಇವೆಲ್ಲ ಜೀವನದೊಳಗೆ ಸಿಗ್ತಾವಲ್ಲ, ಇವೆಲ್ಲ ಯಾರು ಮಾಡಿದಿಲ್ಲ, ತಾವು ಮಾಡಿದ ಪುಣ್ಯನೇ ಸಿಗ್ತಾವೆ ಹೊರತು ಮಂದಿ ಮಾಡಿದ ಪುಣ್ಯ ಎಂದೂ ಸಿಗಲ್ಲ. ಈ ಜಗತ್ತು ಒಂದು ಹೆಂಗದ ಅಂತ ಕೇಳಿದ್ರೆ, ಸ್ವಲ್ಪ ನೀ ಯಾರ್ದ ಕೆಲ್ಸಕ್ಕೆ ಬರ್ತಿ, ಕೈಗೆ ಬರ್ತಿ, ಯಾರ ಕೆಲ್ಸಕ್ಕೆ ಬರ್ತಿ ತಿಳ್ಕೊಂಡು ನಿಂಗೆಲ್ಲ ಮಾತಾಡ್ತಾರೆ, ನಮಸ್ಕಾರ ಮಾಡ್ತಾವೆ. ಅದ್ರ ನಿಮ್ಮಲ್ಲಿ ಆ ಕೆಲಸ ಇಲ್ಲ ಅಂದ್ರೆ ನಿನ್ನ ಜೀವನದಾಗ ಏನು ನಿಂತು ನೋಡೋಕ್ಕೂ ಯಾರು ಸಿಗಲ್ಲ. ಇದು ಹಕ್ಕಿಕತ್ ಮಾತದ, ಜರೂರಿ ಮಾತದ. ಎಚ್ಚರಿಕೆ ಹ್ಯಾಂಗೆ ಸ್ವಲ್ಪ ಉಪಯೋಗ ಮಾಡಿ, ಭಾಳ ಎಚ್ಚರಿಕೆ, ಎಚ್ಚರಿಕೆ ಜಾಗ್ರತೆ ನೋಡಿ ಮಾಡಿ. ಯಾಕಂತ ಕೇಳಿದ್ರೆ ಇಲ್ಲಿ ಯಾರಿಗ್ಯಾರು ಪುನಃ ನಡ್ಲಿಕ್ಕೆ ಸಾಧ್ಯ ಇಲ್ಲ. ಸಮಯ ಅದ ಅಂತ ತಿಳ್ಕೊಂಡು ಸಲಾಮ್ ಅದ, ಇಲ್ಲಿ ಸಮಯಗೆ ಸಲಾಮ್ ಅದ. ಆ ಸಮಯ ಬೀಳ್ತಿ ಸಮಯ ಸಿಕ್ತಂತ ತಿಳ್ಕೊಂಡು ಸಲಾಮ್ ಅದ. ಹಾಗಾದ್ರೆ ಆ ಸಮಯ ಇಲ್ಲ ಅಂದ್ರೆ ಜೀವನದೊಳಗೆ ನಿಂಗೆ ಸಲಾಮ್ ಇಲ್ಲ, ನಿಂಗೆ ದಿಕ್ಕಿಲ್ಲ, ದಾದಿಲ್ಲ. ಇಲ್ಲಿ ಯಾರಿಲ್ಲ. ಪರಮಾತ್ಮ ಅದನ್ನ ಯಾವಾಗಲೂ ಪರಮಾತ್ಮ ಅನ ಇಲ್ಲ ಅಂತಿಲ್ಲ, ಆದ್ರೆ ಇಲ್ಲಿ ಜೀವಲೋಕದ ಇದ್ದಂಥ ವಸ್ತು ಯಾರಿಲ್ಲ. ಪರಮಪಿತ ಪರಮಾತ್ಮ ನಮಗೆ ಇಲ್ಲಿ ಕಳಿಸ್ಯಾನ ಮಂಥನ ಮಾಡ್ಲಕ್ಕೆ. ಹಿಂಗೆ ಮಂಥನ ಮಾಡೋದು ಅಂತ ಕೇಳಿದ್ರೆ, ಆ ಮಂಥನದೊಳಗೆ ಛೇ ಕೂದಲು ಬರಲಿ, ಛ ಮಣ್ಣು ಬರಲಿ, ಬೆಣ್ಣೆದಾಗ ಎಂದೂ ಸಿಕ್ಕಿಲ್ಲ, ಎಂದು ಭೀ ಅದಕ್ಕೆ ಇರ್ಲ ಜಾಗ ಇಲ್ಲ ಅದಕ್ಕೆ. ಬೆಣ್ಣೆಗೆ ಎಂದೂ ಹಾಳು ಮಾಡಿಲ್ಲ. ಕೂದಲು ಒಂದೇ ಯಾಕೆ 10 ಕೂದಲು ಹಾಕ್ರಿ, ಬೆಣ್ಣೆಗೆ ಎಂದು ಭೀ ಹಾಳು ಮಾಡಿಲ್ಲ. ಹಾಂ, ಕೂದಲು ಇರ್ಬೋದು, ತೆಗೆದ್ರೆ ಬೆಣ್ಣೆ ಹತ್ರ ಏಟು ಬರಲ್ಲ. ಕೇಳ್ತ್ರಿ, ನೀವೆಲ್ಲ ಭಾಳ ಮಾಡಿರಿ ಬೆಣ್ಣೆ ತುಪ್ಪ. ಬೆಣ್ಣೆ ಕೂದಲಿತ್ತಂದ್ರೆ ಖಾಲಿ ತೆಗಿಬೋದು, ಬೆಣ್ಣೆ ಕೂದಲು ಸರಿ ಬೆಣ್ಣೆ ಏಟು ಬರಲ್ಲ. ನಮ್ಮ ಕಿಸ್ಮದಾಗ ಆ ಇಷ್ಟಕ್ಕೆ ಹೋಗಿ ಅಲ್ಲಿ ಅಚಾನಕ್ ನಮ್ಮ ಜೀವನದೊಳಗೆ ಬೆಣ್ಣೆಯಾಗ ಕೂದಲು ಬಂದರೂ ಭೀ ಅದ್ರ ಬಳಿಕ ಅದು ತೆಗೆ ಟೈಮ್ ನಾವು ಸಮಯದಾಗ ಬೆಣ್ಣೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಉನ್ನತ ಮಾಡಿ ಇದು ಮಂಥನ ಇಷ್ಟು ಎಚ್ಚರಿಕೆ ಜಾಗೃತಿ ಮಾಡ್ಬೇಕಂತ ಕೇಳಿದ್ರೆ ಲೆಕ್ಕ ಇಲ್ಲ. ನಮಗೆ ಈ ಲೋಕದೊಳಗೆ ಯೋಗೇಶ್ವರ ಶ್ರೀಕೃಷ್ಣ ಬಗ್ಗೆ ನೋಡ್ಬೇಕಾದ್ರೆ ನಾವು ಭಾಳ ಬಗೆಯಿಂದ ಭಾಳ ಎಚ್ಚರಿಕೆ ಮಾಡ್ರ. ಯಾಕಂದ್ರೆ ಕೃಷ್ಣನ ಅವತಾರೇ ಭಾಳ ವಿಚಿತ್ರ ಅದ. ಬಾಲ್ಯಾವಸ್ಥೆ ಹಂಗೆ ಇತ್ತು, ಮುಪ್ಪಿನ ವ್ಯವಸ್ಥೆ ಹಂಗೆ ಇತ್ತು, ಯೌವನ ವ್ಯವಸ್ಥೆ ಹಂಗೆ ಇತ್ತು. ಹರ್ ಅವ್ರ ದಶ ದಿಶ ಒಂದು ಮಾನವ ಕುಲಕೋಟಿ ಕಲ್ಯಾಣ ಆಗೋದು, ಮಾನವ ಕುಲಕೋಟಿಗೆ ಒಂದು ದಾರಿದೀಪ ಆಗಿ ತೋರ್ಸಂಥ ಕಾರ್ಯ ಜನ್ಮದು. ಈ ಲೋಕದೊಳಗೆ ಕೃಷ್ಣ ಬೆಣ್ಣೆ ಅರ್ಥಾತ್ ಜೀವಂತ ಮಧುರ ಸುಗಂಧ ಸುಂದರ ಎಲ್ಲ ಭಾಳ ಇವೆಲ್ಲ ಅಧ್ಯಾತ್ಮ ಸಂಬಂಧಪಟ್ಟಿದ್ದ ಹೊರತು ನಾವೆಲ್ಲ ತಿಳ್ಕೊಂಬಲ್ಲೇವು ಖಾಲಿ. ನಾವು ಇವೆಲ್ಲ ಅಧ್ಯಾತ್ಮ ಸಂಬಂಧಪಟ್ಟಿದ್ದಪ್ಪ ಇಲ್ಲ. ನಮ್ಮ ಜೀವನದೊಳಗೆ ಬೆಣ್ಣೆ ಅದಂದ್ರೆ ಮಾತು ಮುಗೀತು, ಪರಮಾತ್ಮ ಶ್ರೀಕೃಷ್ಣ ನಾವು ತಿಲ್ಲಾಕ ಬಂದಂತ ತಿಳ್ಕೊರಿ ನಾವು. ಬೆಣ್ಣೆನೇ ಬಂದಿಲ್ಲ ಅಂದ್ರೆ ನಮ್ಮ ಜೀವನದಾಗ ಏನು ಮತಲಬ್ ಇಲ್ಲ. ಮೊಸರು ತಿಂದ್ರೆ ಎಂದೂ ಹಾಲಿಗೆ ಆಟ ಮಹತ್ವ ಕೊಟ್ಟಿಲ್ಲ, ಆದ್ರೆ ಮೊಸರಿಗೆ ಆಟ ಕಿಮ್ಮತ್ತು ಕೊಟ್ಟಿದ್ದ. ಆನಂತರ ಸೆಕೆಂಡ್ ತುಪ್ಪ ಆಟ ಬೆಣ್ಣೆಗೂ ಭಾಳ ಮಹತ್ವ ಕೊಟ್ಟಿದ್ದ. ತುಪ್ಪದ ಬಳಿಕ ಯಾರಿಗೂ ಅದು ಅನ್ನೋ ಹೆಸರಿಲ್ಲ, ಮುಗೀತು ಮಾತದು ಸಚ್ಚಿತ್ತಾನಂದ. ಎರಡಕ್ಕೆ ಭಾಳ ಮಹತ್ವ ಅದ, ಮೊಸರು ಆನೆ ಮತ್ತು ಬೆಣ್ಣೆ. ಯಾವಾಗ ಹಾಲಿಗೆ ಬಿಟ್ಟು ಪರೆ ಹೋಯ್ತೇವು, ಬೆಣ್ಣೆ ಬಿಟ್ಟು ನಾವು ಮೊಸರಿಗೆ ಬಿಟ್ಟು ತುಪ್ಪ ಬೆಣ್ಣೆ ಐತೆವು, ಇಲ್ಲಿ ನಾವು ಭಾಳ ಜಾಗ್ರತೆ ಬೇಕಾಗ್ಯದ. ಯಾಕಂತ ಕೇಳಿದ್ರೆ ನಮ್ಮ ಜನ್ಮ ಅದ್ಭುತದ ಸಿಕ್ಕಿದ್ದಕ್ಕೆ ಭಾಳಷ್ಟು ಮಂಥನ ಮಾಡಿ, ಮಂಥನ ಮಾಡಿದ್ರೆ ಮಾತ್ರ ಜೀವನ ಸಾಧ್ಯ ಅದ. ಯಾವಾಗ ಬೆಣ್ಣೆ ಹೋಗಿ ತುಪ್ಪ ಅದೆ ಅಂದ್ರೆ ಎಲ್ಲಿ ಕಾಸ್ಲಾಕ ಕೂಡ ಅಲ್ಲಿ ಘಮಕೆ ಘಮಕೆ ಸುಗಂಧ ಸುಗಂಧ, ಮನೆ ಎರ ಮನೆ ಈ ಮನೆ ಆ ಮನೆ ಎಲ್ಲ ಮನೆಗೆ ಹೋಯ್ತವ, ಎಲ್ಲರ ಬಾಯಿ ನೀರು ಬರುತ್ತೆ.
ಕಳ್ಳಿರ್ಲಿ, ಸುಳ್ಳಿರ್ಲಿ, ಕೈ ಇರಲಿ, ಗರೀಬಿರ್ಲಿ, ನಿನ್ನ ಮನೆ ದುಶ್ಮನ್ ಇರಲಿ, ನಿನ್ನ ಮನೆ ಹಾಳು ಹಾಳು ಮಾಡೋವಿರ್ಲಿ, ಯಾವನಿಲ್ಲ ಅವ್ನ ಬಾಯಿ ನೀರು ಬರ್ತವೆ, ಅವ್ನ ಸುಗಂಧ ಅಲಾಗೈತು. ಅಂಥ ಸುಗಂಧ ಆಗ್ಬೇಕಾದ್ರೆ ಬೆಣ್ಣಿನ ಪರ್ಯಾಯ, ಮೊಸರಿನ ಪರ್ಯಾಯ, ಫಸ್ಟ್ ಹಾಲಿನ ಪರ್ಯಾಯ, ಆನಂತರ ಮೊಸರಿನ ಪರ್ಯಾಯ, ಆನಂತರ ಬೆಣ್ಣಿನ ಪರ್ಯಾಯ. ತುಪ್ಪ ಜೀವನೊಳಗೆ ಏನು ದೊಡ್ಡ ಮಾತಿಲ್ಲ. ತುಪ್ಪ ಆಗ್ಬೇಕಂದ್ರೆ ಆಗದು ಭಾಳ ದೊಡ್ಡ ಮಾತದ ಈ ಉಮರ್ದೊಳಗೆ, ಈ ಔಷಧೊಳಗೆ. ಯಾಕಂದ್ರೆ ಈ ಔಷಧ ಭಾಳ ಕಮ್ಮದ. ಇಂಥ ಕಲಿಕಾಂಡದೊಳಗೆ ನಾವು ಪಾಸ್ ಆಗಬೇಕಂದ್ರೆ ಭಾಳ ಮುಷ್ಕಿಲ್ ಅದ. ಭಾಳ ವಿಷಯದಿಂದ ಈ ಇಂದ್ರಿಯಗಳು ಭಾಳ ವಿಷಯದಿಂದ ಚೇಂಜ್ ಐತಿ, ಮುಳುಗ್ತಾ ಇರ್ತದೆ. ಪ್ರಾಚೀನ ಕಾಲದಾಗ ಸಿಗಲ್ಲಕ್ಕೆ ಅಲ್ಲಿ ಭಾಳ ತೃಪ್ತಿ ಇತ್ತು ಬಳಿಕಂದ್ರೆ ಸಿಕ್ಕಿನ ಬಳಿಕ ಭಾಳ ತೃಪ್ತಿ ಆಗ್ಲಕ್ಕ ಭಾಳ ಮುಷ್ಕಿಲ್. ಈಗ ಇದು ಭಾಳ ಸಮರ್ಥ. ಆಗಿನ ಸಿಕ್ಕಿನ ಸಾಧು, ಈಗಿನ ಸಾಧು ಭಾಳ ಡೇಂಜರ್. ಇಲ್ಲಿ ಹೋಗೇ ಕೂಡಲದು ಬಡಗಿ ಭಾಳ ಅವ. ಎಷ್ಟು ಮಂಥನ ಮಾಡ್ಬೇಕು? ಉಮ್ಮರ್ ಇರ್ತದ 60-70. ಎಚ್ಚರಿಕೆ ಆಗ್ಯಾನ 20 ವರ್ಷ ಆಚೆಕ್. ಸಾಧನ ಭಾಳ ಟಮ ಇಲ್ಲ, ಕಣ್ಣೇ ಭಾಳ ಕಾಣತ್ತು, ಜಗದಾಗ ಇದ್ದಂಥ ವಿಷಯ ಗೊತ್ತಿಲ್ಲ. ಇಲ್ಲಿ ಈಗ ಇದು ಹಿಂಗೆ ಜಾಲಿ ಅಂತ ಕೇಳಿದ್ರೆ ಬಿತ್ತು ಮೊಸಳಿ ನೀರು ಜಾಲೆ ಬಿತ್ತಂದ್ರೆ ಮೀನು ಎಂದೂ ಹೋಗ್ಲಕ್ಕ ಸಾಧ್ಯ ಇಲ್ಲ. ನಮ್ಮ ಜೀವನದಾಗ ಇದು ಮೀ ಹೆಂಗದ ಅಂತ ಕೇಳಿದ್ರೆ, ಇದು ಮನುಷ್ಯನ ಜಾಳಿ ಹೆಂಗದ ಅಂತ ಕೇಳಿದ್ರೆ ಬಿಡ್ಲಕ್ಕ ಸಾಧ್ಯನೇ ಇಲ್ಲ. ಇದು ಅಧ್ಯಾತ್ಮದ ಬಗ್ಗೆ ಇನ್ನೂ ಭಾಳ ಹೇಳಬೇಕಾಗಿತ್ತು. ಕೃಷ್ಣನ ಬೆಣ್ಣೆ ಬಗ್ಗೆ ಒಂದು ಫೋಟೋ ನೋಡಿದ್ವಿ ಇವತ್ತು. ನಮ್ಮ ಗಾಡ್ಯಾಗ ಕುಂತಿದ್ದ ಒಂದು ಅದು ನೋಡ್ದೆ, ನೋಡಿ ಬಳಿಕ ನನ್ನ ನೆನಪು ಬಂತಿದ್ದು ಮಂಥನ ಬಗ್ಗೆದಾಗ. ನಾವು ನೀವು ಕಲ್ತು ಮಂಥನ ಮಾಡೋ ಜೀವನದೊಳಗೆ ಭಾಳ ಸುಗಂಧ ಸುಂದರ ಅದ. ಮಂಥನ ಮಾಡಿ, ಹರ್ ವ್ಯಕ್ತಿಯು ಮಂಥನ ಮಾಡಬೇಕು. ಮಂಥನ ಇಲ್ಲ ಜಗತ್ತಿಲ್ಲ. ಈಗ ಮಂಥನದೊಳಗೆ ಮಂಥನ ಇದ್ರೆ ಮಾತ್ರ ಸಾಧ್ಯ ಜೀವನ. ಅದು ಮಂಥನ ಜೀವನ ಅಪರೂಪ ಇಲ್ಲ. ಯಾಕೆ ಇಲ್ಲಿ ಮಂಥನ ಇದ್ದ ಜೀವನದೊಳಗೆ ಭಾಳ ಡಿಸ್ಮಿಸ್ ಆಗ್ಯದ ಜಗತ್ತು. ಒಂದು ಮನ್ಯಾಗ ಹೆಂಡತಿ ಮಂಥನ ಇಲ್ಲ, ಮಾತಿಲ್ಲ, ಕತಿಲ್ಲ, ಒಂದು ಸಾಳೆ ಮಂಥನ ಇಲ್ಲ. ಹರ್ ಜಾಗದಾಗ ನಾವು ಎಲ್ಲಿ ನೋಡ್ತೀವಿ ಮಂಥನ ಇಲ್ಲ. ಮಂಥನ ಇದ್ರೆ ಇಟ್ಟು ಚೇಂಜ್ ಆಗಲ್ಲ ಸಾಧ್ಯ ಇಲ್ಲ. ಮಂಥನ ಬೇಕು ಜೀವನದಾಗ. ಹರ್ ವ್ಯಕ್ತಿ ಬಳಿ, ಸಂಸಾರ ವ್ಯಕ್ತಿ, ಸನ್ಯಾಸಿ ವ್ಯಕ್ತಿ, ಯಾರೂ ಆಗಲಿ, ಹರ್ ವ್ಯಕ್ತಿ ಲೋಕದಾಗ ಮಂಥನ ಇಲ್ಲ ಜೀವನದ ಅದ್ಭುತ ಇಲ್ಲ, ಸುಗಂಧ ಇಲ್ಲ. ಇವತ್ತು ಹರ್ ಮನೆ ಹರ್ ಮನೆ ವೈಕುಂಠ ಇಲ್ಲ, ಹರ್ ಮನೆ ಸ್ವರ್ಗ ಇಲ್ಲ. ಇವತ್ತು ಹರ್ ಮನೆ ನೋಡ್ಬೇಕಾದ್ರೆ ಕುಣಿಗೇರಿ ಅವೆಲ್ಲ. ಒಬ್ರಿಗೊಬ್ರಿಗೆ ಬಿದ್ದು ಬರಲ್ಲ, ಒಬ್ರಿಗೊಬ್ರಿಗೆ ಆಗ್ಬರಲ್ಲ, ಒಬ್ರಿಗೊಬ್ರಿಗೆ ಹಿಡಿಸಲ್ಲ. ಇವ್ರ ಮಾತಾಡಿಂದ ಅವ್ರಿಗೆ ಪಾಸ್ ಬರಲ್ಲ, ಅವ್ರ ಮಾತಾಡಿ ಇವ್ರಿಗೆ ಪಾಸ್ ಬರಲ್ಲ. ಇದಕ್ಕೆ ಮಂಥನ ಇಲ್ಲ ಜೀವನದೊಳಗೆ. ಯೋಗೇಶ್ವರ ಶ್ರೀಕೃಷ್ಣ ಪರಮಾತ್ಮ ಅದಕ್ಕೆ ಹೇಳ್ತಾರೆ, ಕೃಷ್ಣ ಒಂದು ಜಗದ್ಗುರು ಅಂತ. ಜೀವನದಲ್ಲಿ ಏನು ನೋಡ್ಬೇಕಂದ್ರೆ ಒಂದು ಕೃಷ್ಣ ಪರಮಾತ್ಮ ನೋಡಬೇಕು. ಬಾಲ್ಯ ಅವಸರದಿ ಅವರು ಎಂಡಿಂಗ್ ಹೆಂಗೆ ಮಾಡ್ರೋ ಅದರ ಅಧ್ಯಾತ್ಮಕದ ಸ್ವಲ್ಪ ನಾವು ತಲೆ ಕೊಡಬೇಕು. ಅಂತಂಥ ಸಮಸ್ಯೆ ಅಂತ ಪಾರಾಗಬೇಕಾದ್ರೂ ಒಂದು ಪುಣ್ಯಾತ್ಮನೇ ಆಯ್ತನ ಹೊರತು ಮತ್ತೆ ಯಾರಿಗೆಲ್ಲ ಸಾಧ್ಯ ಇಲ್ಲ. ಅಂಥ ಕಷ್ಟ, ಅಂಥ ಸುಖ. ಅರ್ಥಾತ್ ನಾವು ಇದು ಯಾಕೆ ಹೇಳ್ಬೇಕಾಗ್ಯದಕ್ಕಂದ್ರೆ, ಯೋಗೇಶ್ವರ ಕೃಷ್ಣ ಯಾನ್ ಯೋಗೇಶ್ವರ ಅರ್ಥಾತ್ ಭಾಳ ದೊಡ್ಡ ಹೆಸರು ಐತಿ. ಯಾನು ದಶ ದಿಶೆಗಳೆಲ್ಲ ಅಧ್ಯಾತ್ಮಿಕ ಸಂಬಂಧದ, ದಶ ದಿಶೆಗಳೆಲ್ಲ ಮುಕ್ತಿ ಸಂಬಂಧದ. ಎಷ್ಟು ಅವ್ರ ಜೀವನ ಸಾಧದ, ಜೀವನ ಒಂದು ಮಾನವ ಕುಲಕೋಟಿ ಕಲ್ಯಾಣ ಮಾಡಿದ. ಒಟ್ಟಾರೆ ಕುಂತು ನೋಡ್ಬೇಕಾದ್ರೆ ಪೂರ ಇಡೀ ಜೀವನ ಮಾನವ ಕಲ್ಯಾಣ ಕೊಟ್ಟು ಕೊಡಿಸ್ಲಾಕ ಮುಕ್ತಿ ಸಿಲಿಕ್ಕೆ ಅದ ಹೊರತು ಪೈ ಇಲ್ಲ. ನಾವು ಕುಂತು ಚೆಕ್ ಮಾಡ್ರಿ ಸರ್.
ನಾ ಆಮೇಲೆ ಮೊಳ್ಕೊಂಬಡ್ದಾಗ ಪುಣ್ಯತಿಥಿ, ಲಿಂಗನ ಪುಣ್ಯತಿಥಿ ಇತ್ತು. ಇಷ್ಟು ಕುಂತಿನಾಗ ಒಂದು ಮುದುಕ ನಂಬಲ್ಲಿ ಕುಂತಿದ್ದ. ಆ ಮುತ್ತೆ ನಂಗೆ ಹೆಸರು ಕುಣಿಲ್ಲ. ಆ ಮುತ್ಯರು ಕುಂತಿದ್ದ. ಮುತ್ಯರಂದರು, ನೋಡ್ಬಿಟ್ಟ, ನೀ ಸಣ್ಣವಿದ್ದಿ, ಯಾರು ಎತ್ತೆ ಕಳು ಯಾರು ಹೆಂಗೆ ಬಡಿಕ ನೀ ಸಾಯತನೇ ಒಂದು ಚಂದ ಆಗಬೇಕು, ನಿನ್ನ ಭಾವ ಚಂದ ಅದ, ನೀ ಚಂದ ಇದ್ದಿ, ನಿನ್ನ ಗುಣ ಚಂದ ಅಂತಂದಾಗ ನೀ ಭಗವದ್ಗೀತೆ ಬಿಟ್ಟು ಪೈ ಎಲ್ಲಿ ಹೋಗ್ಬೇಡ, ಭಗವದ್ಗೀತೆ ಓದ್ತಾ ಹೋಗು, ನಿನ್ನ ಜೀವನದಲ್ಲಿ ಭಾಳ ದೊಡ್ಡ ಬುದ್ಧಿಬೋಧ ಪ್ರಾಪ್ತಿ ಆಗ್ತದೆ ಅಂತ ಹೇಳಿದ. ಇದೊಂದು 15 ವರ್ಷ 16 ವರ್ಷ ಮಾತದ. ನೆನಪು ಬರ್ತದೆ. ಯಾಕಂತ ಕೇಳಿದ್ರೆ ಒಂದು ದೊಡ್ಡ ವ್ಯಕ್ತಿ ಹೇಳ್ಬೇಕಂತ ಕೇಳಬೇಕು. ಒಂದು ಭಗವದ್ಗೀತೆ ನಾವು ಜೀವನದಾಗ ಯಾವಾಗ ನಾವು ಸರ್ಚ್ ಮಾಡ್ತೇವೆ, ಯಾವಾಗ ನೋಡ್ತೇವೋ ಭಾಳ ಖುಷಿ ಸಿಗ್ತದೆ ನಮ್ಮ ಜೀವನಕ್ಕೆ. ಯಾವಾಗಲೂ ಮಂಥನ ಮಾಡಿರಿ, ಎಚ್ಚರಿಕೆಯಿಂದ ಜಾರತ್ತಿರ್ರಿ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ನಮ್ಮೆಲ್ಲರ ಮನ್ಯಾಗ ಸದಾ ಬರೀ ನಂದಾದೀಪ ಉರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತು ವಿರಾಮ ಕೊಡ್ತೇನೆ. ಶರಣೋ ಶಂಕರಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿಪತಿ ಶಿವ, ಹರ ಹರ ಮಹಾದೇವ.